ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ಪೇಟೆ ಠಾಣೆಯ ಪೊಲೀಸರು ಕಾರ್ಯಾಚರಣೆ ನಡೆಸಿ ಅಡಿಕೆ ಹಾಗೂ ಓಮಿನಿ ಕಾರು ಕಳ್ಳತನದ ಪ್ರಕರಣದ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಫೆಬ್ರವರಿ 13ನೇ ತಾರೀಕು ಸಾಗರದ ಬಿಎಚ್ ರಸ್ತೆಯಲ್ಲಿ ಇರುವ ಚಿಲ್ಲರೆ ಅಡಿಕೆ ವ್ಯಾಪಾರಸ್ಥರ ಅಂಗಡಿಯಲ್ಲಿ ವಿವಿಧ ರೀತಿಯ ಅಡಿಕೆ, ಕಾಳು ಮೆಣಸು, ಗೇರು ಬೀಜಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ಪೇಟೆ ಠಾಣೆಯಲ್ಲಿ ದೂರು ದಾಖಲು ಮಾಡಲಾಗಿತ್ತು. ಅದೇ ದಿನ ರಾತ್ರಿ ಜೆಪಿ ರಸ್ತೆಯ ನಿವಾಸಿ ಒಬ್ಬರು ಮನೆಯ ಮುಂಭಾಗದಲ್ಲಿ ನಿಲ್ಲಿಸಿದ ಓಮಿನಿ ಕಾರು ಕಳ್ಳತನವಾಗಿದೆ ಎಂದು ಸಾಗರಪೇಟೆ ಠಾಣೆಯಲ್ಲಿ ದೂರು ನೀಡಲಾಗಿತ್ತು. ಸಾಗರಪೇಟೆ ಠಾಣೆಯ ಪೊಲೀಸರು ಈ ಎರಡೂ ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರಕರಣದಲ್ಲಿ ಭಾಗಿಯಾಗಿರುವ ಕಳ್ಳರನ್ನು ಪತ್ತೆ ಹಚ್ಚಲು ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಐಪಿಎಸ್, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು 1 ಅನಿಲ್ ಕುಮಾರ್ ಬೊಮ್ರೆಡ್ಡಿ, ಎರಡನೇ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕರಿಯಪ್ಪ ರವರ ಮಾರ್ಗದರ್ಶನದಲ್ಲಿ ಸಾಗರ ಉಪವಿಭಾಗ ಪೊಲೀಸ್ ಉಪ ಅಧೀಕ್ಷಕರಾದ ಗೋಪಾಲಕೃಷ್ಣ ತಿ ನಾಯಕ್ ರವರ ಮೇಲ್ವಿಚಾರಣೆಯಲ್ಲಿ ಸಾಗರ ಪೇಟೆ ಠಾಣೆಯ ಇನ್ಸ್ಪೆಕ್ಟರ್ ಸೀತಾರಾಮ್ ರವರ ನೇತೃತ್ವದಲ್ಲಿ ಪೇಟೆ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಕುಮಾರ್, ಸಂತೋಷ್ ಬಾಗೋಜಿ ಹಾಗೂ ಲಕ್ಷ್ಮಣ್ ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ರತ್ನಾಕರ್, ವಿಶ್ವನಾಥ್, ಕೃಷ್ಣಮೂರ್ತಿ, ಮೆಹಬೂಬ್, ವಿಕಾಸ್ ಮತ್ತು ಶಿಲ್ಪರವರ ಒಳಗೊಂಡ ತಂಡವನ್ನು ರಚನೆ ಮಾಡಿಕೊಂಡು ಕಾರ್ಯಾಚರಣೆ ನಡೆಸಿ ಸಂದರ್ಭದಲ್ಲಿ ಎಸ್ಎನ್ ನಗರದ ಇಂದಿರಾಗಾಂಧಿ ಕಾಲೇಜು ಹತ್ತಿರದ ಓರ್ವ ವ್ಯಕ್ತಿಯನ್ನು ವಶಕ್ಕೆ ಪಡೆದುಕೊಂಡಿದ್ದರು. ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದ ವ್ಯಕ್ತಿಯನ್ನು ದಸ್ತಿಗಿರಿ ನಡೆಸಿದಾಗ ಈ ಎರಡೂ ಪ್ರಕರಣದಲ್ಲಿ ಭಾಗಿಯಾಗಿರುವ ಬಗ್ಗೆ ಖಚಿತವಾದ ನಂತರ ಆರೋಪಿಯಿಂದ ಅಂದಾಜು 81,145 ಮೌಲ್ಯದ ವಿವಿಧ ಮಾದರಿಯ ಅಡಿಕೆ, ಕಾಳುಮೆಣಸು, ಗೇರು ಬೀಜಗಳನ್ನು ಹಾಗೂ ಆರೋಪಿಗಳು ಕೃತ್ಯಕ್ಕೆ ಬಳಸಿದ ಕಳ್ಳತನ ಮಾಡಿಕೊಂಡು ಹೋಗಿದ್ದ 2 ಲಕ್ಷ ರುಗಳ ಓಮಿನಿ ಕಾರು ಅಮಾನತುಪಡಿಸಿಕೊಂಡು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕಾರ್ಯಾಚರಣೆ ನಡೆಸಿದ ಸಾಗರಪೇಟೆ ಠಾಣೆಯ ಪೊಲೀಸರ ತಂಡಕ್ಕೆ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ.
ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಎಸ್ಎನ್ ಸರ್ಕಲ್ ಬಳಿಯಲ್ಲಿ ರಸ್ತೆ ಬದಿ ನಿಲ್ಲಿಸಿಟ್ಟಂಥ ಒಂದು ಮಾರುತಿ ಓಮಿನಿ ಕಾರನ್ನು ಕಳುವಾಗಿತ್ತು. ಅದ್ರ ಜೊತೆನೇ ಎಸ್ಎನ್ ಸರ್ಕಲ್ ಬಳಿ ಇರುವಂಥ ಒಂದು ಮಳಿಗೆಯಲ್ಲಿ ಮುಖ್ಯವಾಗಿ ಸಾಂಬಾರು ಪದಾರ್ಥಗಳು, ಕಾಳುಮೆಣಸು ಇರ್ಬೋದು, ಅಡಿಕೆ ಮತ್ತು ಗೋಡಂಬಿ ಇವುಗಳನ್ನು ದಾಸ್ತಾನಿಟ್ಟಿದ್ದನ್ನು ಬೀಗವನ್ನು ಮುರಿದು ಕಳ್ಳರು ಎರಡನ್ನೂ ಕಳವು ಮಾಡ್ಕೊಂಡು ಹೋಗಿದ್ದರು. ಈ ಪ್ರಕರಣದ ಬೆನ್ನು ಹತ್ತಿದಂಥ ನಮ್ಮ ನಗರ ಠಾಣೆಯ ಇನ್ಸ್ಪೆಕ್ಟರ್, PSIಗಳು ಹಾಗೂ ಅವರ ಸಿಬ್ಬಂದಿಯವರು ಕರಾರುವಕ್ಕಾಗಿ ಎರಡೂ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಎರಡೂ ಪ್ರಕರಣಗಳನ್ನು ಭೇದಿಸಿ ಒಬ್ಬ ಆರೋಪಿತರನ್ನು ದಸ್ತಗಿರಿ ಮಾಡಿ ಅವನಿಂದ ಈಗಾಗಲೇ ಕಳುವು ಮಾಡ್ಕೊಂಡು ಹೋದಂಥ ಒಂದು ಓಮಿನಿ ಕಾರನ್ನು ವಶಪಡಿಸಿಕೊಂಡಿದ್ದಾರೆ. ಅದೇ ಓಮಿನಿ ಕಾರನ್ನು ಅವರು ಏನು ಈ ಕಾಳುಮೆಣಸು ಸುಮಾರು ಒಂದು 85,000 ಬೆಲೆ ಬಾಳುವಂಥ ಕಾಳುಮೆಣಸನ್ನು ಒಯ್ಯುವ ಸಲುವಾಗೂ ಸಹ ಅದೇ ಕಾರನ್ನು ಬಳಸಿದರು. ಈಗ ಸುಮಾರು 85,000 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಹಾಗೂ 7 ಲಕ್ಷ ರೂಪಾಯಿ ಕಳುವು ಹೋದಂಥ ಕಾರನ್ನು ಸಹ ವಶಪಡಿಸಿಕೊಂಡಿದ್ದಾರೆ. ಈ ತನಿಖಾ ತಂಡಕ್ಕೆ ಮಾನ್ಯ SP sir ಅವರು ಒಂದು ಬಹುಮಾನವನ್ನು ಸಹ ವಿಶೇಷ ಘೋಷಿಸಿದ್ದಾರೆ. ಅದ್ರ ಜೊತೆಯೇ ನಮ್ಮ ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಈಗಾಗಲೇ ಸಾಕಷ್ಟು ಪ್ರಕರಣಗಳನ್ನು ಭೇದಿಸಿದ್ದಾರೆ. ಸಾಕಷ್ಟು ಮನೆ ಕಳ್ಳತನ ಪ್ರಕರಣಗಳಾಗಿದ್ದು ಅದೆಲ್ಲವನ್ನು ಭೇದಿಸಿದ್ದಾರೆ. ಆಲ್ಮೋಸ್ಟ್ ಆಲ್ 90% ಹೆಚ್ಚಾಗಿ ನಮ್ಮದು ಎಲ್ಲ ಪ್ರಕರಣಗಳು ಪತ್ತೆಯಾಗಿದೆ. ಈ ಒಂದು ಮುಖ್ಯವಾಗಿ ಇದು ನಮ್ಮದು ಸಬ್ ಡಿವಿಷನ್ ವಿಭಾಗದಲ್ಲಿ ಒಂದು ತನಿಖಾ ತಂಡವನ್ನು ರಚಿಸಿದ್ದೀರಿ. ಅದ್ರ ಜೊತೆ ನಮ್ಮ ನಗರ ಠಾಣಾ ವ್ಯಾಪ್ತಿಯ ಮುಖ್ಯವಾಗಿ ಸಿಬ್ಬಂದಿ ವರ್ಗದವರು ಅವರುಗಳು ಮುತುವರ್ಜಿ ವಹಿಸಿ ಎಲ್ಲ ಪ್ರಕರಣಗಳನ್ನು ಭೇದಿಸಿದ್ದಾರೆ.